ದರ್ಶನ್ ಮತ್ತು ಇತರೆ ಆರೋಪಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತಿಲ್ಲಿ ಮಾತಾಡ್ತಾ ಇದ್ದೀವಿ. ಅಕಸ್ಮಾತ್ ನಮ್ಮ ಈ ಒಂದು ಡಿಬೇಟನ್ನು ಪರಪ್ಪನ ಅಗ್ರಹಾರದ ಜೈಲಧಿಕಾರಿಗಳು ನೋಡ್ತಾ ಇದ್ದರೆ, ಆರೋಪಿಗಳೇ ಈ ಡಿಬೇಟನ್ನು ನೋಡ್ತಾ ಇದ್ದರೆ, ಅಕಸ್ಮಾತ್ ಇದಕ್ಕೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಕಾನೂನು ಪರಿಣಿತರು ಇನ್ಯಾರೇ ಆದರೂ ಅಥವಾ ಮಾನವ ಹಕ್ಕುಗಳ ಹೋರಾಟಗಾರರು ನೋಡ್ತಾ ಇದ್ದರೆ, ಇಲ್ಲಿ ಏನಾದರೂ ತಪ್ಪುಗಳಿದ್ದರೆ ನೀವು ಇಮಿಡಿಯೇಟ್ಲಿ ಕರೆ ಮಾಡಿ ನಮ್ಮ ಚಾನಲ್ಗೆ ತಿಳಿಸಬಹುದಾಗತ್ತೆ. ನಾನು ಆ ಮಾಹಿತಿಯನ್ನು ನಿಮಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ದರ್ಶನ್ ಮತ್ತು ಇತರರು ಕೆಲವರು ರಾಜಾತಿಥ್ಯ ಪಡ್ಕೊಂಡಿದ್ದು ನಿಜ. ಪರಪ್ಪನ ಅಗ್ರಹಾರದಲ್ಲಿ, parappana agrahara ಅಂತ ಹೇಳಿದ್ರೆ ಸುಮಾರು 100-125 ಎಕರೆಯ ಒಂದು ದೊಡ್ಡ ಸಾಮ್ರಾಜ್ಯ ಅದು. ಇದರ ಒಳಗಡೆ ಏನಿದೆ ಏನಿಲ್ಲ, ಒಳಗಡೆ ಹೋಗಿದ್ದವನಿಗೆ ಗೊತ್ತು, ಅವನ ಆಚೆ ಬಂದಾಗ ಅವನು ಹೇಳಿದ್ರೆ ಗೊತ್ತು. ಲೈವ್ ಆಗಿ ಅಲ್ಲೇ ನಡೀತಾ ಇದೆ ಹೇಳಿ ಅಂತ ಯಾರನ್ನಾದರೂ ಕೇಳಿದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ರಾಜಾತಿಥ್ಯ ಪಡ್ಕೊಂಡಿದ್ದು ನಿಜ, ಫೋಟೋ ವೈರಲ್ ಆಗಿದ್ದು ನಿಜ, 5-6 ಜನ ಆಫೀಸರ್ಸು ಆ ಕಾರಣಕ್ಕೆ ಸಸ್ಪೆಂಡ್ ಆಗಿದ್ದು ನಿಜ. ಗುಬ್ಬಚ್ಚಿ ಸೀನಾ ಬರ್ತ್ಡೇ ಮಾಡಿಕೊಂಡ ಅಂತ ಹೇಳಿ ಇನ್ನೊಂದು ಅಷ್ಟು ಜನನ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದು ನಿಜ, ಕೆಲವರು ಸಸ್ಪೆಂಡ್ ಆಗಿರಬೇಕು, ಅದು ನಿಜ. ಇದರ ಅರ್ಥ ಇನ್ನೊಮ್ಮೆ ಇದೇ ಆರೋಪಿಗಳು ಬೇಲೆಲ್ಲ ಸಿಕ್ಕಾದ ಮೇಲೆ ಮತ್ತೆ ಜೈಲಿಗೆ ಹೋದಾಗ ರಾಜಾತಿಥ್ಯ ವಿಚಾರವನ್ನು ಇಟ್ಕೊಂಡು ಇನ್ನೂ ಪ್ರೂವ್ ಆಗದೇ ಇರತಕ್ಕಂಥ ಕೇಸಲ್ಲಿ ಅವರಿಗೆ ಹಳೆಯ ಸೇಡಿನ ರೀತಿಯಲ್ಲಿ ಒಂದು ಜೈಲಿನ ಅಧಿಕಾರಿಗಳು ನಡೆದುಕೊಳ್ಳಬಹುದಾ? ಎಲ್ಲಿ ನಡ್ಕೊಳ್ತಾ ಇದ್ದಾರೆ ನೀವು ನೋಡಿದ್ರೇನ್ರಿ ಅಂತ ಕೇಳಿದ್ರೆ, time and again, again and again Darshan ಕಡೆಯಿಂದ ಬರ್ತಿರ್ತಕ್ಕಂಥ ಅರ್ಜಿ ಏನು? ಸ್ವಾಮಿ, ನನಗೆ ಬಿಸಿಲೇ ಬೀಳದಿರೋ ಕಡೆಯಲ್ಲಿ ನನ್ನನ್ನು ಕೂರಿಸಿದ್ದಾರೆ. ಒಂದು ಬಿಸಿಲಿಗೆ ಒಬ್ಬ ಆರೋಪಿ ಇವತ್ತಿಗೆ ಅಂಗ್ಲಾಚ್ತಾ ಇರೋದು ಪರಪ್ಪನ ಅಗ್ರಹಾರದ ಬಿಸಿಲಿಗೆ. ನಿನ್ನ ಊಟನೂ ಕೇಳ್ದಂಗಿಲ್ಲ, ಜೋರಾಗಿ ಊಟ ಕೊಡಿ ಅಂತಲೂ ಕೇಳ್ದಂಗಿಲ್ಲ, ಇನ್ನೊಂದೇನೋ ದಿಂಬು ಕೇಳಿರಬಹುದು, ಒಂದು ಹಾಸಿಗೆ ಕೇಳಿರಬಹುದು. ಆದೇಶ ಏನಿವತ್ತು ಇಂಟ್ರೆಸ್ಟಿಂಗ್ ಇದು. ದರ್ಶನ್ ಬೇಡಿಕೆಯಂತೆ ನನಗೆ ಎಕ್ಸ್ಟ್ರಾ ಹಾಸಿಗೆ ಕೊಡು, ಎಕ್ಸ್ಟ್ರಾ ದಿಂಬು ಕೊಡು, ಕೋರ್ಟ್ ಹೇಳಿಲ್ಲ ಇವತ್ತು. ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಇಟ್ಕೊಳ್ಳಪ್ಪ ನೀನು ಅಷ್ಟೇನೆ. ಏನಾಗ್ತಿದ್ದಿರಬಹುದು ಈ ರೀತಿ ಪರಪ್ಪನ ಅಗ್ರಹಾರದಲ್ಲಿ ಈ ಥರ ರಾಜಾತಿಥ್ಯ ನಡೆದಿದ್ದು ನಿಜ, ಇವತ್ತಿಗೂ ನಡೀತಾ ಇರಬಹುದು, ನಡೀತಾ ಇದ್ರೆ ಬೇರೆ ಯಾರಿಗಾದರೂ ಅದು ನಿಜನೂ ಇರಬಹುದು. ಈ ಥರ ಮಾಡಿಸ್ಬಿಟ್ರಲ್ಲ ಇವರು ಆಫೀಸರ್ಸ್ಗೆ, ಹಿಂದೆ ಈ ಥರ ಮಾಡಿಬಿಟ್ರಲ್ಲ, ಇವರಿಂದ ಇಂಥ ಆಫೀಸರ್ಸ್ ಈಗ ಆಯ್ತಲ್ಲ ಅಂತೇಳಿ ಪ್ರತಿಯೊಂದಕ್ಕೂ ಅವ್ರಿಗೆ ಜೈಲಿನ ಮ್ಯಾನ್ಯುವಲ್ ಅದನ್ನು ತೋರಿಸ್ತಾ ಇದ್ದಾರೆ. I don't know, ಏನೇ ಬೇಕಾದರೂ ಬುಕ್ ಇದೆ ಅಪ್ಪ, ಬುಕ್ಕಲ್ಲಿ ಹೇಳಿದೆ ಅದು ಕೊಡ್ತೀವಿ ನಿನಗೆ. ಎಲ್ಲರ ವಿಚಾರದಲ್ಲೂ ಹೀಗಾಗಲ್ಲ. ಕಾರಣ, ಅನೇಕ ಜೈಲು ಅಧಿಕಾರಿಗಳ ಹಿಂದೆ ನಾನು ಕೂಡ ಮಾತಾಡ್ಸಿದ್ದೀನಿ, ಆಫ್ the record ಮಾತಾಡ್ಸಿದ್ದೀನಿ, ಹೆಸರು ನಾನು ಹೇಳಕ್ಕೆ ಹೋಗಲ್ಲ. ಒಂದು ಮಾತು ಹೇಳ್ತಾರೆ ಅವರು, ಬಹಳ ಇಂಟ್ರೆಸ್ಟಿಂಗ್ ಮಾತದು. ಆ ಮಾತೇನು ಅಂತ ಹೇಳಿದ್ರೆ, ನೋಡಿ ರಮಾಕಾಂತ್, ಜೈಲಲ್ಲಿ ಸಾಧು ಸಂತರು, ಪುಣ್ಯಾತ್ಮರು, ಋಷಿ ಮುನಿಗಳೆಲ್ಲ ಬರಲ್ಲ. ಒಬ್ಬ ನಟೋರಿಯಸ್ ಬರ್ತಾನೆ, ರೌಡಿ ಬರ್ತಾನೆ, ಒಬ್ಬ ಪಾತಕಿ ಬರ್ತಾನೆ, ಒಬ್ಬ ಆರೋಪಿ ಬರ್ತಾನೆ, ಒಬ್ಬ ಪಿಕ್ ಪ್ಯಾಕೆಟರ್ ಬರ್ತಾನೆ, ಯಾರೋ ವೇಶ್ಯಾವಾಟಿಕೆಯವರು ಬರಬಹುದು, ಇನ್ಯಾರೋ ಬರಬಹುದು, ಇಷ್ಟು ಜನ ಚಟಚಕ್ರವರ್ತಿಗಳು ಬರ್ತಾರೆ ಅಲ್ಲಿಗೆ. ಇವರೆಲ್ಲ ಬಂದಾಗ ಜೈಲಿನ ಕೆಪಾಸಿಟಿಗಿಂತ 3 ಪಟ್ಟು 4 ಪಟ್ಟು ಜಾಸ್ತಿ ಜನ ಅಲ್ಲಿರ್ತಾರೆ. ಇದ್ದಾಗ ಒಬ್ಬನಿಗೆ ಸಿಗರೇಟ್ ಸೇದಬೇಕು ಅಂತಾನೆ, ಒಬ್ಬ ಇನ್ನೇನೋ ಬೇಕು ಅಂತಾನೆ. ಎಷ್ಟೋ ಸಂದರ್ಭಗಳಲ್ಲಿ ಏನೋ ಮಾಡ್ಕೊಂಡು ಅವ್ನು ಸೈಲೆಂಟ್ ಆಗಿರಲಿ ಅಂತೇಳಿ ಕೆಲ ಅಧಿಕಾರಿಗಳು ಅವನು ಸಿಗರೇಟ್ ಒದಗಿಸಿರೋದು ನಿಜ ಇದೆ ಅದು ಅಂತ ಇರಬೇಕಾದ್ರೆ, ಇಲ್ಲಿ ದರ್ಶನ್ ಕೇಸಲ್ಲಿ ಇನ್ನೂ ತೀರ್ಮಾನ ಬಂದಿಲ್ಲ, ತೀರ್ಪು ಬಂದಿಲ್ಲ. ನಾವ್ಯಾರು ಇಲ್ಲಿ ದರ್ಶನ್ ನಿರಪರಾಧಿ, ಆ ಗ್ಯಾಂಗ್ ನಿರಪರಾಧಿ ಅಂತ ಸರ್ಟಿಫಿಕೇಟ್ ಕೊಡೋಕ್ಕೂ ನಾವಿಲ್ಲಿ ಕೂತಿಲ್ಲ. ಆದರೆ ಹಳೆ ಕೇಸ್ ಇಟ್ಕೊಂಡು ಈ ಒಂದು ವಿಚಾರದಲ್ಲಿ ರಿವೆಂಜ್ ರೀತಿಯಲ್ಲಿ ನಡೆದುಕೊಳ್ಳಲಾಗ್ತಾ ಇದೆಯಾ ಎನ್ನುವುದಷ್ಟೇ ನಮ್ಮ ಪಾಯಿಂಟ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ದಿಲೀಪ್ ಕುಮಾರ್ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಸ್ವಾಗತ ದಿಲೀಪ್ ಕುಮಾರ್ ಅವರು ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಲೋಕೇಶ್ವರ್ ಸರ್ ಇದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ಲೋಕೇಶ್ವರ್ ಅವರೇ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಈಗ ಇಲ್ಲಿ ನಾನು ಒಂದು ಪಾಯಿಂಟ್ ಕೇಳಿಬಿಡ್ತೀನಿ ದಿಲೀಪ್ ಅವರೇ. ಕನಿಷ್ಠ ಮೂಲಭೂತ ಸೌಲಭ್ಯ ಕೊಡ್ತಾ ಇಲ್ಲ, ಬ್ಯಾರಕ್ನಿಂದ ಹೊರಗಡೆ ಬರೋಕ್ಕೂ ಬಿಡ್ತಾ ಇಲ್ಲ, ಮೈ ಮೇಲೆ ಬಿಸಿಲು ಬಿದ್ದು ಹಲವು ದಿನಗಳೇ ಆಗಿರಬೇಕು. ಈ ಥರ ಬಿಸಿಲು ಬೀಳದೇ ಇದ್ದಾಗ ಫಂಗಸ್ ಆಗುವುದು ಸಹಜವಿರಬಹುದೇನೋ? ಕೊಬ್ಬರಿ ಸ್ವಲ್ಪ ಶೀತ ವಾತಾವರಣದಲ್ಲಿ ಇಟ್ಟುಬಿಟ್ರೆ, ನೀರಿನಂಶದಲ್ಲಿ ಇಟ್ಟುಬಿಟ್ರೆ ಕೊಬ್ಬರಿಗೆ ಒಂದು ಫಂಗಸ್ಸು ಬೂಸ್ಟೋ ಬಂದ್ಬಿಡುತ್ತೆ. ಜನ ಏನು ಮಾಡ್ತಾರೆ, ಒಲೆ ಸುತ್ತ ಇಟ್ಟುಬಿಡ್ತಾರೆ ಅದನ್ನು. ಬಿಸಿಲು ಬಿದ್ದರೆ ಅಥವಾ ಬಿಸಿ ಶಾಖ ತಾಕಿದ್ರೆ ಅದಕ್ಕೆ ಆ ಬೂಸ್ಟ್ ಹೋಗುತ್ತೆ ಅಂತ ಹೇಳಿ. ಇವರಿಗೆ ನನ್ನ ಬ್ಯಾರಕ್ಕಲ್ಲಿ ಹೊರಗೆ ಬರೋಕ್ಕೂ ಬಿಡ್ತಾ ಇಲ್ಲ, ಬಿಸಿಲು ಬಿದ್ದು ಹಲವು ದಿನಗಳೇ ಕಳೆದುಬಿಟ್ಟಿದೆ, ಕೈಯಲ್ಲಿ ಫಂಗಸ್ ಕಾಣಿಸ್ಕೊಂಡಿದೆ, ನನಗೆ ಹೆಚ್ಚುವರಿ ದಿಂಬು ಕೊಟ್ಟುಬಿಡಿ, ಬೆಡ್ಶೀಟ್ ಕೊಟ್ಟುಬಿಡಿ, ನನಗೇನೋ ಬಗೆ ಬಗೆ ಊಟ ಕೊಟ್ಟುಬಿಡಿ, ಮನೆಯಿಂದ ಊಟ ತರ್ಸೋಕೆ ಅಲೋ ಮಾಡಿಬಿಡಿ. ಇದನ್ನು ಕೇಳದೇ ಇದ್ದಾಗ ಇದು ಒಂದು ರೀತಿಯಲ್ಲಿ ಇಷ್ಟು ಕೇಳಿಕೊಳ್ಳುವುದರ ಮಟ್ಟ ಅಗ್ರಿ ಮ್ಯಾನಲ್ಲಿ ಏನಿದೆ ಅದು ಕೊಡ್ತಾರೆ ಸ್ವಾಮಿ, it is easy to say, but ಎಲ್ರಿಗೂ ಇದೇ ಆಗ್ತಿದೆ ಅಂತ ಬಂದಾಗ ಅದು ಒಂದು ಪ್ರಶ್ನೆ ಆಗುತ್ತೆ. ಇಲ್ಲಿ ಏನು ಮಾಡಬಹುದು ಈ ಕೇಸಲ್ಲಿ ಅಂತ?
ನೋಡಿ, ಒಬ್ಬ ಜೀವಿಸುವ ಹಕ್ಕು ಇವಾಗ ಅಪರಾಧಿ ಅಂತ ಹೇಳ್ಬಿಟ್ಟು ಏನು ಅಪರಾಧ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅವ್ರನ್ನ, ಇನ್ನು ಅಪರಾಧ ಆರೋಪಿತನ ಸ್ಥಾನದಲ್ಲಿ ಏನು ನಿಲ್ಲಿಸಿದ್ದಾರೆ, ಇನ್ನು ಆರೋಪ ಸಾಬೀತಾಗಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಮನುಷ್ಯನಿಗೂ ಜೀವಿಸುವ ಹಕ್ಕು ಕೂಡ ಇದೆ.
ಓಕೆ.
ಇವಾಗ ನಾವೇನು ಒಂದು ಹ್ಯೂಮನ್ ರೈಟ್ ಕಮಿಷನ್ ಅಂತ ಹೇಳ್ಬಿಟ್ಟು ಏನಿದೆ, ಅದು ಹ್ಯೂಮನ್ ರೈಟ್ ಕಮಿಷನ್ನು ಕೈದಿಗಳಿಗಿರಲ್ಲ, ಬೇರೆಯವರಿಗಿರುತ್ತೆ, ಈ ಥರ ಏನು ಎಕ್ಸ್ಕ್ಲೂಷನ್ ಇಲ್ಲ.
ಹ್ಮ್ ಹ್ಮ್
ಸೊ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವನಿಗೆ ಜೀವಿಸುವ ಹಕ್ಕಿದೆ.
ಹ್ಮ್
ಆ ಜೀವಿಸುವ ಹಕ್ಕು ಅದಕ್ಕೆ ಒಂದು ವಿತ್ ಡಿಗ್ನಿಟಿ ಆಗಿ ಇರಬೇಕು.
ಓಕೆ.
ಸೊ ಅದಕ್ಕೆ ಕೂಡ ನಿಮಗೆ ಕೋಡ್ ಆಫ್ ಕಂಡಕ್ಟನ್ನ ಇವನ್ ಜೈಲಲ್ಲಿ ಕೂಡ ಮಾಡೋದು, ಮ್ಯಾನ್ಯುವಲ್ ಕೂಡ ಅದರಲ್ಲೂ ಕೂಡ ಪ್ರಿಸ್ಕ್ರೈಬ್ ಮಾಡುತ್ತೆ.
ಹ್ಮ್ ಹ್ಮ್
ಸೊ ನಾವೊಬ್ಬ ವ್ಯಕ್ತಿ ಏನು ಕೇಳಲಿಕ್ಕೆ ಸಾಧ್ಯ?
ಹ್ಮ್
ಜೈಲಲ್ಲಿ ಇದ್ಕೊಂಡು ಒಬ್ಬ ವ್ಯಕ್ತಿ ಏನು ಕೇಳಲಿಕ್ಕೆ ಸಾಧ್ಯ?
ಹ್ಮ್
ಸೊ ನಾನು ಸಿನಿಮಾ ನೋಡಬೇಕು ಅಂತ ಹೇಳ್ತಾನ, ಶೂಟಿಂಗ್ ಮಾಡಬೇಕು ಅಂತನ, ಹೊರಗಡೆ ಸುತ್ತಾಡಬೇಕು ಅಂತ ಹೇಳ್ತಾನ, ಇಲ್ಲ ನನಗೆ ಮನರಂಜನೆ ಬೇಕು ಅಂತ ಹೇಳ್ತಾನ?
ಹ್ಮ್
ಏನೂ ಕೇಳಲ್ಲ. ನನಗೆ ಇವಾಗ ಜೈಲಲ್ಲಿದ್ದೀನಿ ಯಾವುದೋ ಒಂದು ಆರೋಪದಲ್ಲಿ, ನನಗೆ ಒಂದು ಮಿನಿಮಮ್ ಏನು ರಿಕ್ವೈರ್ಮೆಂಟ್ ಇದೆ ನನ್ನ ಇಲ್ಲಿ ಇರಲಿಕ್ಕೆ, ನನ್ನ ಹೆಲ್ತನ್ನು ಕಾಪಾಡ್ಕೊಳ್ಲಿಕ್ಕೆ, ಅದನ್ನು ಅವನು ಕೇಳ್ಬೋದು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಸೊ ಈ ವಿಚಾರದಲ್ಲಿ ದರ್ಶನ್ ಅವರು ಅವರ ವಕೀಲರ ಮುಖಾಂತರ ನನಗೆ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ರು.
ಹ್ಮ್ ಹ್ಮ್
ಸೊ ಆ ಬೇಡಿಕೆ ನೀವು ಪಟ್ಟಿ ಮಾಡ್ತಾ ಹೋದರೆ, ಒಂದು ಹಾಸಿಗೆ, ಅವ್ನು ನಾನು ನೆಮ್ಮದಿಯಾಗಿ ಮಲ್ಕತ್ತೀನಿ ಅಟ್ಲೀಸ್ಟ್, ಇಲ್ಲ ಅದು ಬಿಟ್ಟರೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ ಜೈಲಲ್ಲಿ, ನಾನು ಮಲಗ್ಲಿಕ್ಕೆ ಒಂದು ಸ್ವಲ್ಪ ನೆಮ್ಮದಿಯಾಗಿ ಒಂದು ತಲೆದಿಂಬು ಕೊಡಿ, ಒಂದು ಹಾಸಿಗೆ ಕೊಡಿ. ನನಗೆ ಎಲ್ಲ ಮನುಷ್ಯನಿಗೂ ನೀವು ನೋಡಿ, ಈ ಫಾರಿನಲ್ಲಿ ಎಷ್ಟೋ ಕಂಟ್ರಿಗಳಲ್ಲಿ ಬೆಳಕು ಬರಲ್ಲ.
ಹ್ಞೂ
ಪರ್ 24 ಅವರ್ಸಲ್ಲಿ ನಿಮಗೊಂದು 6 ಅವರ್ಸ್ ಮಾತ್ರ ಬೆಳಕು ಬರುತ್ತೆ.
ಕರೆಕ್ಟ್
ಅಂಥವ್ರಿಗೆ ಸ್ಕಿನ್ ಡಿಸೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎವ್ರಿ ಇಯರು ಅವರು ಔಟ್ ಆಫ್ ಕಂಟ್ರಿ ಹೋಗ್ತಾರೆ, only to get the sun. So ನಿಮಗೆ ಅವರು ಅಂದರೆ ಇಡೀ ಬಾಡಿಯೆಲ್ಲ ಅವರು ಸೂರ್ಯನ ಕಿರಣ ಒಂದು 2 ತಿಂಗಳು ತಗೊಂಡು, ಅಂದರೆ only to protect their skin.
Correct.
So ಒಬ್ಬ ಮನುಷ್ಯಗೆ ಒಂದು ಬೆಳಕು ಬೀಳಲಿಲ್ಲ ಅಂತ ಹೇಳಿದ್ರೆ ಆ ಬೆಳಕನ್ನು ಕೇಳೋದು ತಪ್ಪಲ್ಲ, ಬೆಡ್ ಕೇಳೋದು ತಪ್ಪಲ್ಲ, ತಲೆದಿಂಬು ಕೇಳೋದು ತಪ್ಪಲ್ಲ, ಬಾಚ್ಕಣಿಗೆ ಕೇಳೋದು ತಪ್ಪಲ್ಲ. ಅಟ್ಲೀಸ್ಟ್ ಅವನು ಹೆಂಗಿದಾನೆ ಅಂತ ನೋಡ್ಕೊಳಕ್ಕೆ ಕನ್ನಡಿನಾರ ಬೇಕಲ್ವೇ?
ಹ್ಞೂ
ಸೊ ಮೊದ್ಲಿನ ಥರ ಆದರೆ ಹಿಂದಿನ ಕಾಲದಲ್ಲಿ ನೀರಲ್ಲಿ ನೋಡ್ಕೊತಾ ಇದ್ರು. ಈಗ ಜೈಲಲ್ಲಿ ನಾವಂತೂ ನೀರಲ್ಲಿ ನೋಡ್ಕೊಳಕ್ಕಾಗಲ್ಲ, ಅಲ್ಲಿ ಬೆಳಕೆ ಇಲ್ಲ ಅಂದ್ರೆ ನೀರೇ ಎಲ್ಲಿಂದ ಬರುತ್ತೆ?
ಓಕೆ.
ಸೊ ಒಂದು ಕನ್ನಡಿ ಕೊಡಿ, ತಲೆ ಬಚ್ಕೊಳಕ್ಕೆ ಒಂದು ತಲೆ ಕೊಲ್ಲು ಕೊಡಿ, ಏನು ಮಿನಿಮಮ್ ರಿಕ್ವೈರ್ಮೆಂಟ್ ಕೇಳಿದ್ದಾರೆ. ಸೊ ಈ ಕೇಳಿರೋದ್ರಲ್ಲಿ ಈ ಮೂಲಭೂತ ಸೌಲಭ್ಯ ಅಂತ ಹೇಳ್ಬಿಟ್ಟು ಪರಿಗಣಿಸಬಹುದು ಹೊರತು ಅದನ್ನ ನಾವು ಈ ಅದ್ದೂರಿ ಐಷಾರಾಮಿ ಅಂತ ಹೇಳ್ಬಿಟ್ಟು ಹೇಳಿಕ್ ಬರಲ್ಲ.
ಐಷಾರಾಮಿ, ರಾಜಾತಿಥ್ಯ.